ರಾತ್ರಿ
ರಾತ್ರಿ ನಿದ್ರೆ ಬರೋವರೆಗೆ ಓದ್ತಿದ್ದೆ. ಆದ್ಮೇಲೆ
ನಿದ್ರೆ ನಮಗೆಲ್ಲ ಎಂಟು ಗಂಟೆಗೆ ಬರ್ತದೆ.
ಆದಷ್ಟು ಟ್ರೈ ಮಾಡ್ತಿದ್ದೆ ಅವಾಯ್ಡ್ ಮಾಡುವ ಮಾಡು.
ಹೌದಾ? ಹಾಂ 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 ಹಾಂ. ನೀವು ಮೊನ್ನೆ ಒಂದು ಮಾತಾಡಿದೆ, ಮೊಬೈಲು ಮತ್ತು ಟಿ ವಿ ಎರಡು ಬಿಟ್ಟರೆ ಅರ್ಧ ಕೆಲಸ ಮಾಡ್ದಂಗೆ ಅಂತ, ಹೌದಾ ಅದು?
ಮೊಬೈಲು ಟಿವಿ ಅಂದ್ರೆ ಒಂದ್ ಫಿ- ಆ, ಅದು ಹೌದು. ಮತ್ತೆ ಪೇರೆಂಟ್ಸ್ ಮಾ ಪೇರೆಂಟ್ಸ್ ಮತ್ತೆ ಲೆಕ್ಚರ್ಸ್ ಮಾತು ಕೇಳಿದ್ರೆ ಅರ್ಧ ಕೆಲಸ ಮಾಡ್ದಂಗೆ.
ಹೌದಲ್ವಾ? ಅದು ತುಂಬ ಮ್ಯಾಟ್ರ್ ಆಗುತ್ತೆ, ಮ್ಯಾಟ್ರ್ ಆಗುತ್ತೆ.
ಹನುಮಾನ್ ಚಾಲೀಸ್ ಹೇಳ್ತ್ಲು, ಆಮೇಲೆ ಶ್ರೀರಾಮ ರಾಮರಕ್ಷ ಸ್ತೋತ್ರ ಹೇಳ್ತ್ಲು.
ಹೌ ಪೂರ್ತಿ ಹೇಳ್ತೀಯಾ?
ಹ್ಮ್
ಹನುಮಾನ್ ಚಾಲೀಸ್.
ಪುಟಗಟ್ಟಲೆ ಇದೆ ಅದು. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಭಟ್ಕಳ ತಾಲೂಕಿನ ಮುರುಡೇಶ್ವರದ ಬಸ್ತಿ ಹತ್ರ ಇರುವಂಥ ಒಂದು ಮನೆಗೆ ಬಂದಿದ್ದೇನೆ. ಅದು ಶೈಕ್ಷಣಿಕ ಸಾಧನೆ ಮಾಡಿದಂಥ ಒಬ್ಬ ವಿದ್ಯಾರ್ಥಿನಿಯನ್ನ ಇವತ್ತು ಈ ಒಂದು ವಿಡಿಯೋದಲ್ಲಿ ಮಾತಾಡಿಸುವ ಅಂತ. ಯಾಕಂತಂದ್ರೆ ಅವರು ನೀಟಲ್ಲಿ ಹದಿನೈದು ಸಾವಿರದ ಎಂಟುನೂರ ಹನ್ನೆರಡು ರ್ಯಾಂಕನ್ನು ಗಳಿಸಿದ್ದಾರೆ. ಮತ್ತು ಈ ಒಂದು ವಿಡಿಯೋ ಮಾಡುವಂಥ ಉದ್ದೇಶ ಅಂತ ಹೇಳಿದ್ರೆ, ಇದು ಸಾಕಷ್ಟು ಜನಕ್ಕೆ ಇನ್ಸ್ಪೈರ್ ಆಗುತ್ತೆ. ಯಾಕಂದರೆ ಅವರು ಓದೋ ರೀತಿ ಮತ್ತು ಅವ್ರಿಗೆ ಪಾಲಕರು ಮಾಡಿದಂಥ ಸಪೋರ್ಟು, ಇದು ಬರೀ ವಿದ್ಯಾರ್ಥಿಗೆ ಮಾತ್ರ ಅಲ್ಲ, ಜೊತೆಗೆ ಪಾಲಕರಿಗೂ ಕೂಡ ಒಂದಷ್ಟು ಮಾಹಿತಿಯನ್ನು ಸಿಗುವಂಥ ವಿಡಿಯೋ ಆಗುತ್ತೆ. ಸೊ ಬನ್ನಿ, ಇದು ಅವರ ಮನೆ. ಇದು ನೋಡಿ, ಇವರು ಆ ವಿದ್ಯಾರ್ಥಿನಿಯ ತಂದೆಯವರು. ಸರ್ ನಮಸ್ತೆ.
ನಮಸ್ತೆ. ಮನೇಲಿದ್ದಾರೆ ಒಳಗಡೆ ಸಂಜೆನ
ಸಂಜನಾ ಅಲ್ಲ ಮಗಳು, ಸ್ವಲ್ಪ ಕರಿಬೋದಾ?
ಕರಿತೇನೆ.
ಹ್ಮ್ ಮಾತಾಡುವ.
ಹ್ಮ್
ಈಗ ನೀಟಲ್ಲಿ ಹದಿನೈದು ಸಾವಿರದ ಎಂಟುನೂರ ಹನ್ನೆರಡು ಅಲ್ವಾ?
ಹ್ಮ್
ಹ್ಮ್ ಓದಿದ್ದೆ ಯಾವ ಕಾಲೇಜು?
ನಾನು ಸಿದ್ಧಾರ್ಥ ಪದವಿ ಪೂರ್ವ ಕಾಲೇಜ್ ಭಟ್ಕಳಲ್ಲಿ ಓದಿ.
ಓಕೆ. ಹ್ಮ್ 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 ಹೆಂಗೆ ಸ್ಟಡಿ ಮಾಡಿದೆ?
ನಾನು ಅಂದ್ರೆ ಫಸ್ಟಿಂದನೂ ಒಂದೇ ತರ ಓದ್ಕಂತ ಬಂದಿದ್ದೆ.
ಹೌದಾ? ಹ್ಮ್
ಎಕ್ಸಾಮ್ಗೆ ಓದಂಗೆ ಓದ್ತಾ ಓದಿದ ಥರನೇ ಫಸ್ಟಿಂದ ಓದಾನೆ. ಮತ್ತೆ ಟಿ ವಿ ಮೊಬೈಲ್ ಎಲ್ಲ ಯೂಸ್ ಮಾಡ್ತಿರ್ಲಿಲ್ಲ ಆಗಿತ್ತು.
ಹ್ಮ್ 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 ಟಿ ವಿ ಮೊಬೈಲ್ ಯಾವತ್ತೂ ಯೂಸ್ ಮಾಡಲಿಲ್ಲ?
ಫಂಕ್ಷನ್ಸ್ಗೆಲ್ಲ ಅಟೆಂಡ್ ಮಾಡಿದೆ. ಇಲ್ಲ, ಎರಡು ವರ್ಷ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿದ್ದೆ.
ಹೌದಾ? ಆಗುತ್ತಾ? ನಾ ಮಾಡ್ಬೋದಾ ಹಾಗೆ?
ಟ್ರೈ ಮಾಡಿ ಟ್ರೈ ಮಾಡಿದೆ.
ಟ್ರೈ ಮಾಡಿದ್ರೆ ಆಗುತ್ತಲ್ವಾ? ಅದು ಅವಾಯ್ಡ್ ಮಾಡ್ರೆ ಮಾತ್ರ ಇದೆಲ್ಲ ಸಾಧ್ಯ ಆಗ್ತದೆ. ಹಾಂ
ಅದಂದ್ರೆ ಟೈಮ್ ಹೋಗಿದ್ದು ಗೊತ್ತಾಗುದಿಲ್ಲ ಅಲ್ಲ ಸರ್ ಅದು.
ಹಾಂ ಹಾಂ ಅಂದರೆ ಕನ್ಸಿಸ್ಟೆಂಟ್ ಆಗಿ ನೀವು ಓದ್ಕೊ ಬಂದೆ ಮುಂಚೆಯಿಂದನೂ ಅಲ್ವಾ?
ಹ್ಮ್ ಹಾ.
ಈಗ ನಿನ್ನ ಇನ್ಸ್ಪೈರ್ ಮಾಡಿದ್ರೆ ಯಾರು ಸ್ಟಾರ್ಟಿಂಗಲ್ಲಿ? ನಿನ್ನ ನಿನ್ನ ಒಳಗೆ ಟ್ಯಾಲೆಂಟ್ ಉಂಟು, ನೀನು ಮಾಡ್ಬೋದು, ಇದನ್ನು ಟ್ರ್ಯಾಕ್ ಮಾಡ್ಬೋದು ಅಂತ ಯಾರು ನೀನು ಇನ್ಸ್ಪೈರ್ ಮಾಡಿದ್ದು?
ಅದು ನನಗೆ neet ಮಾಡಬೇಕು ಅಂತ ಫಸ್ಟ್ ಐಡಿಯಾ ಇರ್ಲಿಲ್ಲ ಆಗಿತ್ತು.
ಓಕೆ.
ಅಡ್ಮಿಷನ್ ಮಾಡೋಕೆ ಹೋದಾಗ ನಮ್ಮ ಕಾಲೇಜ್ ಪ್ರಿನ್ಸಿಪಲ್ ಅರ್ಚನಾ ಮ್ಯಾಮ್ ಹೇಳಿದ್ರು, ನೀ neet ಮಾಡಿದ್ರೆ ನಿನ್ ಕೈಲಿ ಆಗುತ್ತೆ, ಅದನ್ನ ಟ್ರೈ ಮಾಡು ಅಂತ ಹೇಳಿದ್ರು.
ಹೌದಾ?
ಅದಕ್ಕೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಪ್ರಕಾಶ್ ಸರ್ ಆಗಿರ್ಬೋದು, ಎಂ ಕೆ ನಾಯ್ಕ್ ಸರ್ ಆಗಿರ್ಬೋದು, ಶ್ರೀನಿವಾಸ್ ಸರ್, ಇವರೆಲ್ಲ ಚೆನ್ನಾಗಿ ಕಲಿಸ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಟಾಪಿಕ್ನು ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು ಮತ್ತು ಹಂಗೆ ಇನ್ಸ್ಪೈರ್ ಕೂಡ ಮಾಡ್ತಿದ್ರು. neet ಮತ್ತೆ neet ಮತ್ತೆ ಜೆ ಇ ಸಿ ಟಿ ಅದನ್ನೆಲ್ಲ ಕ್ರ್ಯಾಕ್ ಮಾಡ್ಬೇಕಂದ್ರೆ ಯಾವ ಥರ ಓದಬೇಕು, ಎಷ್ಟು ಒಂದು ಕನ್ಸಿಸ್ಟೆನ್ಸಿ ಬೇಕು, ಎಷ್ಟು ಒಂದು ಅಂದರೆ ದೃಢ, ಅಂದರೆ ಒಂದೇ ದೃಢತೆ ಇರಬೇಕು, ಫೋಕಸ್ ಇರಬೇಕು, ಆ ಥರ.
ಹ್ಞೂ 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 ದೃಢತೆ ಇರಬೇಕು, ಫೋಕಸ್ ಇರಬೇಕು, ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರಲ್ವಾ? ಈಗ ಚಿಕ್ಕವರಿದ್ದಾಗ ಶಾಲೆಯಲ್ಲಿ ಕ್ವಶನ್ ಕೇಳ್ತಾರಲ್ವಾ, ನೀ ಏನಾಗಬೇಕು ಅಂತ.
ಹಾಂ
ನಿಂಗೆ ಯಾವತ್ತಾರು ಯಾರಾದರೂ ಕ್ವಶನ್ ಕೇಳಿರ?
ಹಾಂ ನಾ ಡಾಕ್ಟರ್ ಅಂತ.
ಏನು ಹೇಳ್ತಾ ಇದ್ ನೀನು? ಅವಾಗಿಂದ ಹೇಳ್ತಾ ಇದೀಯಾ?
ಹಾಂ ಹಾಂ ಆವಾಗಿಂದನೂ ಇತ್ತು, ಆದರೆ ನಮ್ಮ ಪಪ್ಪಂಗೆ ನಾ I A S ಮಾಡ್ಬೇಕಂತ ಆಸೆ ಇತ್ತು.
ತಲೆ ಒಳಗಿತ್ತ? ಹೌದಾ? ಅಲ್ಲ, ಡಾಕ್ಟರ್ ಆದ್ಮೇಲೆ ಮಾಡ್ಬೋದಲ್ಲ, ತೊಂದರೆ ಇಲ್ಲ ಅಲ್ವಾ?
ಹಾಂ, ಮಾಡ್ಬೋದು. ಹ್ಞೂ
ಮಾಡ್ಬೋದು ಅಂತ ಅದಕ್ಕೊಂದು ಡಿಗ್ರಿ ಕಂಪ್ಲೀಟ್ ಆಗಿರ್ಬೇಕು ಅಷ್ಟೇ ಅಲ್ವಾ?
ಹಾಂ
ಹ್ಞೂ ಹ್ಞೂ ಆನಂತರ ಇವರು ತಂದೆ ಮತ್ತು ಇವರು ತಾಯಿ.
ಆನಂತರ ಹಾಂ
ತಾಯಿ ಹೆಸರು
ರಾಜೇಶ್.
ರಾಜ್.
ರಾಜಶ್ರೀನಾ? ಹೌದಾ? ನೀವೇನು ಮಾಡ್ತಾ ಇದ್ರಿ?
ನಾನು ಸ್ಕೂಲ್ ಟೀಚರ್.
ಯಾವ ಸ್ಕೂಲು?
ನಿಮ್ದಿಲ್ಲಿ she L P S ಕೆಳಗಿನ ಕೆರೆ.
ನಿಮ್ಗೇನು ಆಸೆ ಇತ್ತು?
ನನಗೆ ಅವಳು ಏನು ಇಷ್ಟಪಡ್ತಾಳೋ ಅದೇ ಆಗ್ಬೇಕು ಅನ್ನೋದು ಆಸೆ ಇತ್ತು.
ಹೌದಲ್ವಾ?
ನಾವು ಜಾಸ್ತಿ ಅವಳು ಇದಕ್ಕೆ ಅವಳು ಏನು ಆಸೆ ಪಡ್ತಾಳಲ್ಲ ಅದನ್ನೇ ಮಾಡಲಿ ಅಂತೇಳಿ ಅದನ್ನೇ ಫೋಕಸ್ ಮಾಡೋ ಮಗ ಅಂತಿದ್ವಿ.
ಹೌದು, ತಂದೆ ತಾಯಿ ಸಪೋರ್ಟ್ ತುಂಬ ಇಂಪಾರ್ಟೆಂಟ್ ಅಲ್ಲ?
ಹೌದು, ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್. ಅವ್ರು ನಂಗೆ ಅವ್ರು ತುಂಬ ಸಪೋರ್ಟ್ ಮಾಡ್ತಿದ್ರು.
ಏನು ಹೆಂಗೆ ಸಪೋರ್ಟ್ ಮಾಡ್ರು ಅವರು?
ಈಗ ಏನಾದರೂ ನಾವು ಕಾಲೇಜಲ್ಲಿ ಏನು ಆದರೂ ಪೇರೆಂಟ್ಸ್ ಹತ್ರ ಹೇಳ್ತಿದ್ದೆ.
ಹ್ಞೂ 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 ಹೌದಾ?
ಅವರು ಯಾವ ಥರ ಇರಬೇಕು ಅಂದರೆ ಯಾವ ತ ಯಾವ ಥರ ಫೋಕಸ್ ಮಾಡಬೇಕು ಸ್ಟಡೀಸ್ ಮೇಲೆ, ಅದನ್ನು ಚೆನ್ನಾಗಿ ಹೇಳ್ಕೊಡ್ತಿದ್ರು.
ಹ್ಞೂ ಹ್ಞೂ
ಫ್ರೆಂಡ್ಸ್ ಥರ ಇದ್ದರು.
ಹ್ಞೂ ಹ್ಞೂ
ಮತ್ತು ನಂಗೆ ಮೆಂಟಲಿ ಸ್ಟ್ರೆಸ್ ಆಗಬಾರ್ದು ಅಂತ ತುಂಬ ಟ್ರೈ ಮಾಡ್ತಿದ್ರು. ನಮ್ಮ ಪಪ್ಪ ಅಮ್ಮ ವಾಕಿಂಗ್ ಕರ್ಕೊಂಡು ಹೋಗೋದು.
ಡೈಲಿಯಾ?
ಹಾಂ, ಡೈಲಿ.
ಸಂಜೆ?
ಸಂಜೆ, ರಾತ್ರಿನೂ ಒಂದೊಂದು ಟೈಮ್.
ಹೌದಾ?
ಹ್ಞೂ ಬೆಳಗಿನ ಜಾವ ಆ ಥರ.
ಅಲ್ಲಿ ತನಕ ಓದ್ತಾ ಇದ್ದೆ. ಹ್ಞೂ ಹ್ಞೂ ಟೈಮ್ ಹೆಂಗೆ ಶೆಡ್ಯೂಲ್ ಮಾಡ್ಕೊಂಡಿದ್ದೆ, ಹೆಂಗೆ ಹೆಂಗೆ ಮಾಡಬೇಕು ಅಂತ?
ನಾನು ಕಾಲೇಜ್ ಬಿಟ್ಟು ಬರೋದು ಒಂದೊಂದು ಸತಿ ಆರು ಗಂಟೆ, ಲ್ಯಾಬ್ ಎಲ್ಲ ಮುಗಿಯೋದು ಲೇಟ್ ಆದರೆ ಆರೂವರೆ ಹೀಗೆಲ್ಲ ಆಗ್ತಿತ್ತು.
ಕಾಲೇಜ್ ಬಿಟ್ಟು ಬರೋದು, ಬೆಳಿಗ್ಗೆ ಹೋಗೋದು ಎಷ್ಟು ಗಂಟೆಗೆ ಆಗಿತ್ತು?
ಹ್ಞೂ ಬೆಳಿಗ್ಗೆ ಎಂಟು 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 ಕಾಲು ಹಿಂಗೆ ಹೋಗ್ತಿದ್ದೆ.
ಹೌದಾ?
ಹಾಂ
ಅಲ್ಲಿಂದ ಕಾಲೇಜು, ನಂತರ ಸಂಜೆ ಆರೂವರೆ ಲ್ಯಾಬ್ ಎಲ್ಲ ಮುಗಿಸೋದು ಆರೂವರೆ ಆಗ್ತಾ ಇತ್ತು.
ಹ್ಞೂ
ಆ ನಂತರ ಓದು.
ಒಂದೊಂದು ಸತಿ ಇಲ್ಲ ಆರು ಗಂಟೆ. ಮನೆಗೆ ಬಂದ ತಕ್ಷಣ ಫ್ರೆಶ್ ಅಪ್ ಆಗಿ ಏನಾದ್ರು ತಿಂದು ತಕ್ಷಣ ಓದು ಕುತ್ಕೊಬಿಡ್ತಿದ್ದೆ.
ಹ್ಞೂ ಹೌದಾ? ರಾತ್ರಿ
ಹ್ಞೂ ರಾತ್ರಿ ನಿದ್ರೆ ಬರೋವರೆಗೆ ಓದ್ತಿದ್ದೆ. ಆದಮೇಲೆ
ನಿದ್ರೆ ನಮಗೆಲ್ಲ ಎಂಟು ಗಂಟೆಗೆ ಬರ್ತದೆ.
ಆದಷ್ಟು ಟ್ರೈ ಮಾಡ್ತಿದ್ದೆ ಅವಾಯ್ಡ್ ಮಾಡಬೇಕು.
ಹೌದಾ? ಹಾಂ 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 ಹಾಂ
ಬೇಗ ಮಲಗಿದ್ರೆ ಒಂದು ಆರು ಗಂಟೆ, ಆರು ತಾಸು ನಿದ್ರೆ ಮಾಡೋಕೆ ಟ್ರೈ ಮಾಡ್ತಿದ್ದೆ.
ಹ್ಞೂ ಹೌದಾ?
ಬೇಗ ಮಲಗಿದ್ರೆ ಬೇಗ ಏಳೋದು, ಲೇಟ್ ಮಲಗಿದ್ರೆ ಲೇಟ್ ಏಳೋದು, ಆ ಥರ
ಹಂಗೆ ಮಾಡ್ತಾ ಇದ್ದಲ್ವಾ? ಹ್ಞೂ ಮತ್ತೇನು ಹೇಳ್ತೆ ಮುಂದೆ ಸ್ಟಡಿ ಮಾಡೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೆ? ನೀಟು ಅಥವಾ ಜೆ ಯಾವುದಾದ್ರು ಯಾರು ಬೇಕಾದ್ರೂ ಮನ್ಸು ಮಾಡ್ರೆ ಮಾಡ್ಬೋದಾ?
ಮಾಡ್ಬೋದು.
ಮೇನ್ ಬೇಕಾಗಿದ್ದು ಆಸಕ್ತಿ.
ಹಾಂ, ಮತ್ತೆ ಹಾರ್ಡ್ ವರ್ಕ್ ಮಾಡ್ಬೋದು.
ನೀವು ಮೊನ್ನೆ ಒಂದು ಮಾತಾಡಿದೆ, ಮೊಬೈಲು ಮತ್ತು ಟಿ ವಿ ಎರಡು ಬಿಟ್ಟರೆ ಅರ್ಧ ಕೆಲಸ ಮಾಡ್ದಂಗೆ ಅಂತ. ಹೌದಾ ಅದು?
ಮೊಬೈಲು ಟಿ ವಿ ಅಂದರೆ ಒಂದು ಫಿ ಅದು ಹೌದು. ಮತ್ತು ಪೇರೆಂಟ್ಸ್ ಮಾ ಪೇರ್ ಹಾಂ ಪೇರೆಂಟ್ಸ್ ಮತ್ತು ಲೆಕ್ಚರ್ಸ್ ಮಾತು ಕೇಳಿದ್ರೆ ಅರ್ಧ ಕೆಲಸ ಮಾಡ್ದಂಗೆ ಅಂತ.
ಹೌದಲ್ವಾ? ಅದು ತುಂಬ ಮ್ಯಾಟ್ರ್ ಆಗುತ್ತೆ, ಮ್ಯಾಟ್ರ್ ಆಗುತ್ತೆ. ಹೌದು, ಇನ್ನರ್ಧ ನಮ್ಮ ಓದು.
ಹ್ಞೂ ನಮ್ಮ ಅಂತ ಹೇಳಿ.
ಓದು ಸತತವಾಗಿರ್ಬೇಕು.
ಹಾರ್ಡ್ ವರ್ಕ್ ಸಿಕ್ಕಾಪಟ್ಟೆ ಮಾಡಬೇಕು.
ಹಾರ್ಡ್ ವರ್ಕ್ ಸಿಕ್ಕಾಪಟ್ಟೆ ಮಾಡಿದ್ಲು.
ಹ್ಮ್ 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 ಹ್ಮ್.
ಅದೇ ಡೆಡಿಕೇಶನ್.
ಈಗ ಯಾವ ಕಾಲೇಜ್ಗೆ ಹೋಗ್ಬೇಕಂತ ಇಷ್ಟಪಡ್ತೀನಿ? ಅಲ್ಲಿ ಎಲ್ಲಿ ಮೆಡಿಕಲ್ ಮಾಡ್ಬೇಕಂತ ಇಷ್ಟಪಡ್ತಾ ಇದ್ದೀಯ?
ನನ್ನ ರ್ಯಾಂಕಿಗೆ ಟಾಪ್ ತ್ರೀ, ಕರ್ನಾಟಕದಲ್ಲಿ ಟಾಪ್ ತ್ರೀ ಕಾಲೇಜ್ ಸಿಗ್ತದೆ ಅಂತ ಹೇಳಿದ್ದಾರೆ ಅಂತ ಹೇಳಿದ್ದಾರೆ ಲೆಕ್ಚರ್ಸು.
ಸಿಗುತ್ತಾ? ಹೌದಾ? ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಮೈಸೂರು ಅಥವಾ ಬೆಂಗಳೂರು ಹೋಗ್ಬಿಟ್ಕೊಂಡಿದ್ದೆ.
ಹೌದಾ? ಚೆನ್ನಾಗಿದೆಯಂತ ಅದು?
ಹಾಂ, ಅದು ಟಾಪ್ ಒನ್ ಮತ್ತು ಟಾಪ್ ಟು ಕಾಲೇಜ್.
ಓಕೆ. ಹ್ಮ್ ಹ್ಮ್ Bhatkal I think ಯಾರೂ ಇಲ್ಲ ಮತ್ತಲ್ವಾ? ಯಾರು ಇದ್ದಾರಾ ಕ್ರ್ಯಾಕ್ ಮಾಡಿದವ್ರು ನೀಟನ್ನು? ಈ ವರ್ಷ ಕ್ರ್ಯಾಕ್ ಮಾಡಿದವರು
ಹಾಂ, ಈ ವರ್ಷ ಒಬ್ಬಳು ಬ್ರೇಕ್ ಮಾಡಿದ್ದಾಳೆ, ಅದು ಅವಳು ಭಟ್ಕಳದವಳೆ ಏನಂತ ಗೊತ್ತಿಲ್ಲ.
ಗೊತ್ತಿಲ್ಲ ಅಲ್ಲ? ಓಕೆ. ಜನ ನಿಮ್ಮನ್ನು ನೋಡೋ ರೀತಿ
ಪಪ್ಪ ಹೇಳ್ತಿದ್ರು, ಮಕ್ಕಳ ಸಾಧನೆಯಿಂದ ಅಪ್ಪ ಅಮ್ಮಂಗೆ ಎಷ್ಟು ಗೌರವ ಸಿಗ್ತದೆ ಅಂತ ಹೇಳ್ತಿದ್ರು.
ಹ್ಮ್ ಅದಕ್ಕೆ ಸಾಕ್ಷಿ ಆದಂಗೆ ಆಯ್ತಲ್ವಾ? ಹಾಂ, ಎಲ್ಲರೂ ನೋಡೋ ರೀತಿನೇ ಬದಲಾಯಿತು ಅಲ್ಲ?
ಹ್ಮ್ ಹ್ಮ್ ತುಂಬಾ ಖುಷಿ.
ಖುಷಿನಾ ಈಗ? ಮುಂದೆ ಇನ್ನೂ ಎಫರ್ಟ್ಗಳು ಜಾಸ್ತಿ ಬೇಕು, ಸ್ಟಡಿ ಅನ್ನೋಕ್ಕಿಂತ ಎಫರ್ಟ್ಗಳು ಜಾಸ್ತಿ. ಹೆಂಗೆ ಪ್ಲ್ಯಾನ್ ಮಾಡಿದ್ದಿ ಈಗ?
ಈಗಂದ್ರೆ ಎಂ ಬಿ ಬಿ ಎಸ್ ಮಾಡಿ ನನಗೆ ಗೈನಕಾಲಜಿಸ್ಟ್ ಆಗ್ಬೇಕಂತ ಆಸೆ ಉಂಟು.
ಹ್ಞೂ ಹ್ಞೂ ಹೌದಾ?
ಅದು ಮಾಡಿ ಎಂ ಬಿ ಬಿ ಎಸ್ ಮತ್ತೆ ಎಮ್ ಡಿ ಮಾಡಿ ಸ್ವಲ್ಪ ಟೈಮ್ ಆದಮೇಲೆ ನಮ್ಮ ಪಪ್ಪನ ಆಸೆ ಹಂಗೆ I A S crack ಮಾಡ್ಬೇಕಂತನೂ ಆಸೆ ಉಂಟು.
ಹ್ಞೂ ಹ್ಞೂ ಅದು ಇದೆಯಲ್ಲ? ಹ್ಞೂ ಹ್ಞೂ ಖುಷಿ ಆಗ್ತಾ ಇದೆಯಲ್ಲ? ನೀವೇನು ಕೆಲಸ ಮಾಡೋದು ಸರ್?
ಖುಷಿ ಅಂದರೆ ನಾವಿಲ್ಲೇ ಮುರುಡೇಶ್ವರದಲ್ಲಿ ಬಿಸ್ನೆಸ್ ಮಾಡ್ತೀವಿ.
ಬಿಸ್ನೆಸ್ ಮಾಡ್ತಾ ಇದ್ದೀವಿ ಅಲ್ವಾ? ಓಕೆ, ತುಂಬ ಖುಷಿ ಆಗ್ತಾ ಇದೆ ನಿಮಗೆ.
ತುಂಬ ಖುಷಿ ಆಗಿದೆ, ತುಂಬ ಅಂದರೆ ತುಂಬ ಖುಷಿ ಆಗಿದೆ.
ಹೌದು. ಹ್ಞೂ ಹ್ಞೂ ಈ ಥರ ಆಲೋಚನೆ ಇತ್ತಾ ನಿಮಗೆ?
ಮಗಳ ಸಾಧನೆ ಹೌದು ಮುಂಚಿಂದ, ಯಾಕಂದ್ರೆ ಅವಳು ಸಣ್ಣಿಂದನೂ ಅದೇ ಥರ ಸ್ಟಡಿ ಮಾಡ್ತಾರೆ, ನಾವು ಓದೋ ರೀತಿ ಹಂಗೆ.
ಹೌದಾ? ಓದೋ ರೀತಿ ಹಂಗಿತ್ತಲ್ವಾ? ಹ್ಞೂ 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 ಹ್ಞೂ
ನಾನು ಅವಳು ಎರಡನೇ ಮೂರನೇ ಕ್ಲಾಸ್ ಇದ್ದಂಗೆ ಮನೆಯವ್ರ ಹತ್ರ ಹೇಳಿಟ್ಟು ನಮ್ಮ ಮಗಳು ಏನಾರು ಸಾಧನೆ ಮಾಡ್ತಾಳೆ ಅಂತ.
ಹೌದಾ? ಏನಾರು ಮಾಡ್ತಲ ಅಂತ ಹೇಳಿ ಅಕ್ಕ.
ಮಗಳ ಸಾಧನೆ ನೋಡಿ ಖುಷಿ ಆಗ್ತದೆ.
ಹೌದಲ್ವಾ?
ಮುಂದೆ ಅವಳು ಓದ್ ಎಷ್ಟು ಓದ್ತೀನಿ ಅಂದ್ರೆ ಅಷ್ಟು ಪ್ರೋತ್ಸಾಹ ಕೊಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಅವಳು ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ಲು ಸರ್, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡ್ತಿದ್ಲು.
ಹೌದು. ಹ್ಞೂ
ನಾವೇ ಅವಳು ಓದೋದು ನೋಡಿ ಒಂದೊಂದ್ಸರಿ ಮಗ ಸಾಕು ನಿಲ್ಸೆ, ಓದ್ಬೇಡ ಮಲ್ಕು ಅಂತ ಹೇಳಿದ್ರು ಸಮೇತ ಇಲ್ಲ ಅಮ್ಮ ನಾವು ಓದ್ಬೇಕು ಓದ್ಬೇಕು ಅಂತ ಹೇಳ್ಕೊಂಡು ಓದ್ತಾ ಇದ್ಲು.
ಹೌದಾ? ಓಹೋ ಹೋ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಿದ್ದೆನೂ ಹಾಗೆ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೋಸ್ಕರ ತಿರ್ಗಾಡ್ತಾ ಓದ್ತಾ ಇದ್ಲು. ಆಮೇಲೆ ಚಕ್ ಕೂರ್ಮಂಡಿಲಿ ಕುತ್ಕೊಂಡು ಓದ್ತಾರಲ್ಲ, ನಿದ್ದೆ ಕಂಟ್ರೋಲ್ ಆ ತರ ಎಲ್ಲ ಮಾಡ್ತಿದ್ಲು.
ಅಂತೂ ನಿದ್ದೆ ಕಂಟ್ರೋಲ್ ಆಗ್ಬೇಕು ಅಲ್ವಾ?
ಕಂಟ್ರೋಲ್ ಕಂಟ್ರೋಲ್ ಹಾ ಡೈಲಿ ಯೋಗಾಸನ ಮಾಡ್ತಾ ಇದ್ಲು.
ಆ ಸಲುವಾಗಿ. ಹ್ಞೂ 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 ಹ್ಞೂ
ಆ, ಇದು ಸೂರ್ಯ ನಮಸ್ಕಾರ ಮಾಡ್ತಿದ್ಲು ಅದೆಲ್ಲ. ಮತ್ತೆ ಇದು ಹ್ಮ್
ಅದು ತುಂಬ ಪೂರ್ವ ಪೂರಕವಾಗಿರುತ್ತಲ್ಲ?
ಹಾ,
ಪೂರಕವಾಗಿರೋದು.
ಅಂದರೆ ಕಾನ್ಸಂಟ್ರೇಷನ್ ಅಂತ ಹೇಳೋದು ತುಂಬ ಇಂಪಾರ್ಟೆಂಟ್.
ಆಮೇಲೆ ಇಂಪಾರ್ಟೆಂಟ್ ಹಾಗೆ.
ಮತ್ತೆ ನಾವು ಕುತ್ಕೊಂಡೆಲ್ಲ
ಕೀಲಿಕೈ ಅಂತ ಹೇಳ್ಬೋದು ಅದು
ಹಾ
ಹಾ
ಜ್ಞಾನದ್ದು ಅಲ್ವಾ?
ಆಮೇಲೆ ಡೈಲಿ ಸೂರ್ಯ ಇದು ಹನುಮಾನ್ ಚಾಲೀಸ್ ಹೇಳ್ತ್ಲು. ಆಮೇಲೆ ಶ್ರೀರಾಮ ರಾಮರಕ್ಷ ಸ್ತೋತ್ರ ಹೇಳ್ತ್ಲು.
ಹೌ ಪೂರ್ತಿ ಹೇಳ್ತೀಯಾ?
ಹ್ಮ್
ಹನುಮಾನ್ ಚಾಲೀಸ್ ಹನುಮಾನ್ ಚಾಲೀಸ್
ಪುಟಗಟ್ಟಲೆ ಇದೆ ಅದು.
ಅಂದ್ರೆ ಹನುಮಾನ್ ಚಾಲೀಸ್ ಬರುತ್ತೆ,
ಪೂರ್ತಿ ಹೇಳ್ತ್ಲು, ಶ್ರೀರಾಮರಕ್ಷ
ಹೌದಾ?
ಶ್ರೀರಾಮರಕ್ಷ ಸ್ತೋತ್ರ ನೋಡ್ಕೊಂಡು.
ನೋಡ್ಕೊಂಡು ಹೇಳ್ತ್ಲು. ಹ್ಮ್
ಓಹೋ ಹೋ ಹೋ ಹೋ.
ಆತರ ಏನೋ ಒಂದು ಮಾಡ್ಬೇಕು, ಏನಾರು ಒಂದು ಸಾಧನೆ ಮಾಡ್ಬೇಕು ಅನ್ನೋದು ಹಠ ಅವಳಿಗೆ ಬಹಳಷ್ಟು ಉಂಟು.
ಹೌದಲ್ವಾ? ಓಕೆ
ಅದಕ್ಕೆ ನಾವು ಎಷ್ಟು ಬೇಕಾ ಸಪೋರ್ಟ್ ಮಾಡ್ತೀವಿ ನಾವಿಬ್ರು ಸಮೇತ.
ಓಕೆ.
ಮಧ್ಯೆ ಮಧ್ಯೆ ಓದೋದು ಜಾಸ್ತಿ, ಅದಕ್ಕೂ ಸ್ವಲ್ಪ ಮೈಂಡ್ ಸ್ಟ್ರೆಸ್ ಆಗ್ತಿತ್ತಲ್ಲ, ಅವಾಗೆ ಅವರೇ ಒಂದ್ಸಲ ಯೋಚನೆ ಮಾಡ್ಕೊಂಡು ಸ್ವಲ್ಪ ವಾಕಿಂಗ್ ಹೋಗಿ ಬರೋಣ ಬಾ ಮಗ ಅಂತ ಹೇಳ್ಕೊಂಡು ಕರ್ಕೊಂಡು ಹೋಗ್ತಿದ್ರು.
ಹೌದು. ಹೌದಾ?
ಎಷ್ಟು ಸುಮಾರು ಸರಿನೂ ಹತ್ತು ಗಂಟೆ ರಾತ್ರಿಗೂ ಸಮೇತ ವಾಕಿಂಗ್ ಕರ್ಕೊಂಡು ಹೋಗಿದ್ದುಂಟು.
ಓಕೆ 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 ಕರ್ಕೊಂಡು ಹೋಗ್ತಾ ಇದ್ರಲ್ಲ.
ಹಾ, ಬಾ ಸ್ವಲ್ಪ ವಾಕ್ ಮಾಡ್ಕೊ ಬರೋಣ, ಸ್ಟ್ರೆಸ್ ಆಗ್ತದಲ್ಲ ನಿಂಗೆ, ಸ್ಟ್ರೆಸ್ ಆಗ್ತದೆ, ಮತ್ತೆ ಬಂದು ಮತ್ತೆ ಓದ್ಲಿಕ್ಕೆ ಕೂತ್ಕೊತಿದ್ಲು.
ಹ್ಞೂ ಹ್ಞೂ ಮತ್ತೆ ಬಂದು ಮತ್ತೆ ಓದೋಕೆ ಒಂದು ಚಾನ್ಸ್ ಆಗ್ತಾ ಇತ್ತಲ್ವಾ?
ಹಾ, ಮತ್ತೊಂದು ಒಂದ್ ತಾಸು ಗಟ್ಲೆ ಹಿಂಗೆ ಎಳಿಬೋದಿತ್ತು, ಓದ್ಲಿಕ್ಕೆ ಕೂತ್ಕೊತಿದ್ಲು ಅವಳು.
ಓಕೆ, ಹೌದು ಹೌದು ಹೌದು.
ಹಾ, ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ಲು.
ಅಂದ್ರೆ ನೀನು ನಿದ್ದೆ ಮಾಡಿದ್ದೆ ಕಮ್ಮಿ ಅಂತ ಅಲ್ವಾ?
ಆರ್ ತಾಸ್ ನಿದ್ದೆ
ಹೌದಾ?
ತಾಸು ನಿದ್ದೆ ಮಾಡ್ತಾರೆ, ಸ್ವಲ್ಪ
ಮಾಡಿಸ್ತಿದ್ವಿ ನಾವು. ಆರೋಗ್ಯನೂ ಇಂಪಾರ್ಟೆಂಟ್
ಮಾಡಿಸ್ತಾ ಇದ್ರಿ.
ಆರೋಗ್ಯನೂ ಇಂಪಾರ್ಟೆಂಟ್.
ಆರೋಗ್ಯನೂ ಇಂಪಾರ್ಟೆಂಟ್ ಅಲ್ಲ.
ಅಲ್ಲ ಸರ್. ಹಾ, ಆರ್ ತಾಸ್ ನಿದ್ದೆ ಮಾಡು ಅಂತೇಳಿ ಬಿಡ್ತಿದ್ವಿ, ಮಾಡು ನಿದ್ದೆ ಮಾಡು, ಚೆನ್ನಾಗಿ ನಿದ್ದೆ ಮಾಡು.
ನೀವು ನಿದ್ದೆ ಮಾಡಿ ಮಾಡಿ ಅಂತೀರಿ, ಮಾಡಲ್ಲ ಮಾಡಲ್ಲ ಅಂತ ಅಲ್ಲ.
ಹಾ, ಅವಳು ಮಾಡೋಕೆ ಇದು ಯೋಗ. ಹಾ, ಅದೇ. ಹಾ, ಮತ್ತೆ ಯಾವುದೇ ಇದಿಲ್ಲ.
ಸಾಧನೆ ಮಾಡ್ಬೇಕಂತ ಹೇಳಿದ್ರೆ ಇದೆಲ್ಲ ಬೇಕೇ ಬೇಕು.
ಹಾ ಹಾ ಬೇಕ. ಮತ್ತೆ ಯಾವುದೇ ಕೋಚಿಂಗ್ ಎಲ್ಲೂ ಓದದ್ದಲ್ಲ, ಓನ್ಲಿ ತುಂಬಾ ಇಂಪಾರ್ಟೆಂಟ್ ಅದೇ ಸರ್.
ಹಾ, ಇದು ಇಂಪಾರ್ಟೆಂಟ್. ಹೌದು, ನಾನು ಇದನ್ನೇ ಕೇಳ್ಬೇಕಂತಕ್ಕೆ ಮಾಡಿದೆ. ಕೋಚಿಂಗ್ ಇಲ್ವೇ ಇಲ್ವಾ?
ಎಷ್ಟು ಜನ ಹ್ಮ್ ಕಾಲೇಜಲ್ಲಿ neet ಅಷ್ಟೇ.
ಅಂದ್ರೆ ಕಾಲೇಜಲ್ಲೇ neet ಕೋಚಿಂಗ್ ಕೊಟ್ಟದ್ದು ಅದೇ.
ಅಷ್ಟೇ, ಅವ್ರು ಕೊಟ್ಟಿರೋ ಕೋಚಿಂಗೇ ಫೈನಲ್.
ಹಾ, ಅವ್ರು ಕೊಟ್ಟಿದ್ದಷ್ಟೇ ಫೈನಲ್. ಹಾ, ಅವ್ರು ಬುಕ್ಸ್ ಕೊಟ್ಟಿದ್ರು, ಆ ಬುಕ್ಸ್ ಅನ್ನೇ ಎಲ್ಲ ಫುಲ್ ಓದಿದ್ದಾಳೆ ಅವಳು ಅದನ್ನು.
ಹ್ಞೂ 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 ರೆಫರ್ ಮಾಡೋದು. ಹೌದಾ? ವಿಶೇಷವಾಗಿ ಯಾವ್ದಾದ್ರು ಬುಕ್ ಓದಿದ್ಯಾ ಅಥವಾ ಸೇಮ್ ನಿಮ್ಮ ಕಾಲೇಜಲ್ಲಿ ಏನು ಪ್ರೊವೈಡ್ ಮಾಡ್ತಾರೋ ಅದನ್ನೇ ತಂದು ಓದಿದ್ದು ಆ ಥರದ್ದು?
ಕಾಲೇಜಲ್ಲಿ ಕಾಲೇಜಲ್ಲಿ ಓದಿದ್ದೆ. ಮತ್ತೆ ಸೆಕೆಂಡ್ ಪಿ ಯುಗೆ ಡಿ ಸಿ ಪಾಂಡೆ ಅಂತ ಒಂದು ಬುಕ್ ಬಂದಿತ್ತು ಫಿಸಿಕ್ಸ್ಗೆ.
ಹ್ಞೂ ಹೌದಾ? ಹ್ಞೂ ಹ್ಞೂ
ಅದ್ರಲ್ಲಿ ಪ್ರಾಬ್ಲಮ್ಸ್ ಎಲ್ಲ ಚಲೋ ಇತ್ತು, ಅದು ಅದು ಸಾಲ್ವ್ ಮಾಡ್ತಿದ್ದೆ.
ಹ್ಞೂ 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 ಹೌದಲ್ವಾ? ಓಕೆ, ತುಂಬ ಒಳ್ಳೆ ಡಾಕ್ಟರ್ ಆಗು, ಆಯಿತಾ?
Thank you sir.
Thank you, ಇಷ್ಟೊತ್ತಲ್ಲಿ ನಮ್ಮ ಜೊತೆ ಮಾತಾಡಿದ್ರಿ, ತುಂಬ ಖುಷಿ ಆಯಿತು. Thank you.
Thank you sir.
ಹ್ಞೂ ಸ್ನೇಹಿತರೆ, ನೋಡಿದ್ರಲ್ಲ ವಿಡಿಯೋ, I think ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ಮೊದಲೇ ಹೇಳ್ದಂಗೆ ಇದು ಪಾಲಕರಿಗೂ ಕೂಡ ಒಂದು ಮಾಹಿತಿ ಆಗಬಲ್ಲಂಥ ವಿಡಿಯೋ ಮತ್ತು ವಿದ್ಯಾರ್ಥಿಗಳು ಕೂಡ ಇದನ್ನು ನೋಡಿ ಇನ್ಸ್ಪೈರ್ ಆಗಬಲ್ಲಂಥ ಒಂದು ವಿಡಿಯೋ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.